ಸಭಾಧ್ಯಕ್ಷರೇ ಸತತವಾಗಿ ನಾಲ್ಕೈದು ದಿನಗಳಿಂದ ವಿಶೇಷವಾಗಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಎಲ್ಲ ಹಿರಿಯರು ಮುತ್ಸದ್ದಿಗಳೆಲ್ಲ ಮಾತಾಡ್ಯಾರ ಸಭಾಧ್ಯಕ್ಷರೇ ಎಲ್ಲ ನಮ್ಮ ಅರಿವಿಗೆ ಕೂಡ ಬಂದದ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ದಕ್ಷಿಣ ಕರ್ನಾಟಕ ಇಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಬಂದೀವಿ ನಾವೆಲ್ಲರೂ ಯಾಕಂದರೆ ಉತ್ತೂ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ ಅನ್ನೋಂಥದ್ದು ಒಂದು ತಾರತಮ್ಯ ಒಂದು ವಿಷಯವನ್ನಿಟ್ಕೊಂಡು ಇಲ್ಲಿ ಚರ್ಚೆ ಆಗ್ತಿದೆ ಸಭಾಧ್ಯಕ್ಷರೇ ಅದು ಸತ್ಯದ ಮಾತು ಸಭಾಧ್ಯಕ್ಷರೇ ಯಾಕಪ್ಪ ಅಂತಂತಂದರೆ ನೋಡಿರಿ ಸಭಾಧ್ಯಕ್ಷರೇ ಈಗ ನಾವು ಉತ್ತರ ಕರ್ನಾಟಕದಾಗ ನಾವು ಹುಟ್ಟಿವಿ ಇವತ್ತು ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನು ನಾವು ಎಲ್ಲೆಲ್ಲಿ ಹೇಳಬೇಕು ಎಷ್ಟು ಸಲ ಹೇಳಬೇಕು ಅನ್ನೋಂಥದ್ದನ್ನು ಪ್ರತಿಯೊಬ್ಬರು ಆತ್ಮಲೋಕನ ಮಾಡ್ಕೋಬೇಕು ಯಾಕಂದರೆ ಹಿರಿಯರೆಲ್ಲ ಮಾತಾಡ್ಯಾರ ಸಭಾಧ್ಯಕ್ಷರೇ ಈಗ ದಕ್ಷಿಣ ಕರ್ನಾಟಕ ಅದು ಕೂಡ ನಮ್ಮದೇ ಯಾಕಂದರೆ ಅಖಂಡ ಕರ್ನಾಟಕ ಅಂದಾಗ ನಾವೆಲ್ಲರೂ ಆ ಕರ್ನಾಟಕದಲ್ಲೇ ಬರ್ತಕ್ಕಂಥವ್ರು ಯಾಕಂದರೆ ಅಲ್ಲಿ ದಕ್ಷಿಣ ಕರ್ನಾಟಕದಿಂದ ಒಂದಿಷ್ಟು ಜನ ನಮ್ಮ ಕಡೆ ಬರ್ತದರ ಸಭಾಧ್ಯಕ್ಷರೇ ಅವರು ಅಂದರೆ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿ ಬರ್ತಾರೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಾಗಿ ಬರ್ತಾರೆ ಆ ಅಂಥವ್ರಿಗೆಲ್ಲ ಇಲ್ಲಿ ಸಿಗೋಂಥ ಗೌರವವೇ ಬೇರೆ ಸಭಾಧ್ಯಕ್ಷರೇ ಆದರೆ ನಮ್ಮಲ್ಲಿ ನಮ್ಮ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕದವರೇ ನಾವು ದಕ್ಷಿಣ ಕರ್ನಾಟಕ ಕಡೆ ನಾವು ಇಲ್ಲಿ ಹೋದಂಥವ್ರು ಎಂಥವ್ರು ಅನ್ನೋಂಥದ್ದು ತಾವು ಗಮನಿಸ್ಬೇಕು ಸಭಾಧ್ಯಕ್ಷರೇ ಅವ್ರು ಯಾರಪ್ಪ ಅಂತಂದರೆ ಕೂಲಿ ಕೆಲಸ ಮಾಡ್ತಾರೆ ಗಾರೆ ಕೆಲಸ ಮಾಡ್ತಾರ ಇವೆಲ್ಲ ಆಟ ಹೊಡಿತಾರ ಮತ್ತು ಎಲ್ಲ ಉದ್ಯೋಗ ನರಸಿಯಲ್ಲಿ ಹೋಗಿ ಗೂಳೆ ಗೂಳೆ ತಗೋ ಹೋಗಂಥದ್ದು ನಾವು ಗಮನಿಸ್ತೀವಿ ಇದು ಯಾವ ನ್ಯಾಯ ಅನ್ನೋಂಥದ್ದನ್ನು ನಿಜವಾಗ್ಲೂ ನನಗೆ ಭಾಳ ನೋವಾಗ್ತದೆ ಸಭಾಧ್ಯಕ್ಷರೇ ಯಾಕಂತಂದರೆ ಇದಕ್ಕೆ ಕಾರಣ ಇಷ್ಟೇ ಯಾಕಂದರೆ ನಮ್ಮಲ್ಲಿ ಕೈಗಾರಿಕೆಗಳು ಬರಬೇಕು ಜಾಸ್ತಿ ಉದ್ಯೋಗ ಸೃಷ್ಟಿ ಆಗಬೇಕು ಅಂದಾಗ ಮಾತ್ರ ನಾವು ಇಲ್ಲಿ ಏನಾದರೂ ಅಭಿವೃದ್ಧಿ ಆಗೋಕ್ಕೆ ಸಾಧ್ಯ ಆ ಆ ಒಂದು ತಾರತಮ್ಯ ಬರೋದಿಲ್ಲ ಅಂತೇಳಿ ನನ್ನ ಒಂದು ಭಾವನೆ ಸಭಾಧ್ಯಕ್ಷರೇ ಯಾಕಂದರೆ ಬರೀ ಒಂದು ಯೂನಿವರ್ಸಿಟಿ ಇರ್ಬೋದು ಈ ಕಡೆ ನಮ್ಮಲ್ಲಿ ಕಾರ್ಖಾನೆಗಳಿರ್ಬೋದು ಮತ್ತು ನೀರಾವರಿ ನೀರಾವರಿ ಮತ್ತು ಆರೋಗ್ಯ ಕೂಡ ನಾವು ಸುಧಾರಣೆ ಆಗಬೇಕು ನೀರಾವರಿಗೆ ಇನ್ನು ಉಳಿದಂಥ ಈಗ ನೋಡಿ ರಾಯರಡ್ ಸಾಹೇಬರು ಮಾತಾಡ್ತಾ ಹೇಳಿದರು ಅವರು ಮಾತುಗಳನ್ನು ನಾವು ಕೇಳಿದಾಗ ನಿಜವಾಗ್ಲೂ ಇಲ್ಲೆಲ್ಲ ಸಮಸ್ಯೆಗಳು ಬಗೆರದವೇನೋ ಅನ್ನೋಂಥದ್ದು ನಮಗೆಲ್ಲ ಅನಿಸ್ತಿತ್ತು ಖಂಡಿತವಾಗಲೂ ಇಲ್ಲ ಸಭಾಧ್ಯಕ್ಷರೇ ಯಾವೂ ಬಗೆರದಿಲ್ಲ ಅವ್ರು ಮಾತಾಡಿದ್ದಕ್ಕೆ ಸಾಕಷ್ಟು ಅವರು ಅಂಕೆ ಸಂಖ್ಯೆಗಳು ಕೊಟ್ಟಿರ್ಬೋದು ಆದರೆ ವಾಸ್ತವ ಸ್ಥಿತಿ ನೋಡ್ರಿ ಗಮನಿಸಿದಾಗ ಮಾತ್ರ ಅಲ್ಲಿ ನಮ್ಗೆ ಗೊತ್ತಾಗ್ತದೆ ಸಭಾಧ್ಯಕ್ಷರೇ ಆರೋಗ್ಯ ಈಗ ಉದಾಹರಣೆ ನಾವು ನಮ್ಮಲ್ಲೇ ನಾನು ಹೇಳ್ತೀನಿ ನೀರಿನ ಊದ ನೀ ಆರೋಗ್ಯದ ಸಮಸ್ಯೆ ಏನದಪ್ಪ ಅಂತಂದರೆ ನಮ್ಮಲ್ಲಿ ಕ್ಯಾನ್ಸರ್ ಹಾಸ್ಪಿಟ್ಲ್ಗಳು ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳು ಇಲ್ಲ ಸಭಾಧ್ಯಕ್ಷರೇ ನಮ್ಮಲ್ಲಿ ಪೂರ್ತಿ ಲಾಸ್ಟ್ ಸ್ಟೇಜ್ ಬಂದಾಗ ಅಲ್ಲಿ ಬೆಂಗಳೂರು ಮತ್ತು ಹೈದ್ರಾಬಾದು ಆ ಕಡೆಲ್ಲ ಹೋಗಿ ಚಿಕಿತ್ಸೆ ಪಡ್ಕೊಳ್ಳೋಕೆ ಬಡವ್ರು ಹೋಗ್ತಾರೆ ಅಲ್ಲಿ ನೋಡಿದರೆ ಮುಗ್ದೋಗಿರ್ತದ ಪೂರ್ತಿ ಲಾಸ್ಟ್ ಸ್ಟೇಜ್ ಇರ್ತದ ಹಂಗಾಗಿ ಅಂಥ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳು ನಮ್ಮ ಕಡೆ ಬರಬೇಕು ಅನ್ನೋಂಥದ್ದು ನಂದು ಬೇಡಿಕೆ ಆದ ಸಭಾಧ್ಯಕ್ಷ್ರೆ ಈ ಮಾತು ಯಾಕೆ ಹೇಳ್ತೀನಿ ಅಂದರೆ ಸಭಾಧ್ಯಕ್ಷರೇ ನನ್ನ ದೇವದುರ್ಗ ತಾಲೂಕದಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ರೋಗ ಪತ್ತೆ ಆಗ್ಯದ ಸಭಾಧ್ಯಕ್ಷರೇ ಅದು ಕುಡಿಯ ನೀರಿನಿಂದ ಆಗ್ಯದ ಏನಾಗಿದೆ ಗೊತ್ತಿಲ್ಲ ಅದನ್ನೆಲ್ಲ ಸರಿಯಾಗಿ ನಮ್ಮ ಜಿಲ್ಲೆಯಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ರೋಗ ಪತ್ತೆಯಾಗಿದೆ ಸಭಾಧ್ಯಕ್ಷರೇ ಅದಲ್ಲದೇ ಮತ್ತೆ ಇದು ಅಪೌಷ್ಟಿಕತೆ ಕೂಡ ಜಾಸ್ತಿ ಎದ್ದು ಕಾಣುತ್ತದೆ ಸಭಾಧ್ಯಕ್ಷರೇ ಅಪೌಷ್ಟಿಕತೆ ಮಕ್ಕಳು ಮತ್ತು ಲಾಸ್ ಮಕ್ಕಳು ಕೂಡ ಜಾಸ್ತಿ ಜನನಾಗೋದ್ರಿಂದ ಪೌಷ್ಟಿಕ ಆಹಾರವನ್ನು ಅವರಿಗೆ ಯಾವ ರೀತಿ ಕೊಡಬೇಕು ಅನ್ನೋಂಥದನ್ನು ಗಮನ ಹರಿಸ್ಬೇಕು ಆರೋಗ್ಯ ಸಚಿವರು ನಾನು ನಿಜವಾಗ್ಲೂ ಅವರಿಗೆ ಈ ಸಭೆ ಮುಖಾಂತರ ಧನ್ಯವಾದ ಹೇಳ್ತೀನಿ ಸಭಾಧ್ಯಕ್ಷರೇ ಅವರಿಗೆ ನಾವು ತಾಯಿ ಮೊತ್ತ ಆಸ್ಪಿ ಬೇಡಿಕೆ ಇಟ್ಟಿದ್ವಿ ಆದರೆ ಅವರು ಒಂದೇ ಮಾತಿಗೆ ಶ್ಯಾಂಕ್ಷನ್ ಮಾಡಿಕೊಟ್ಟು ಇವತ್ತು ಟೆಂಡರ್ ಹಂತದಲ್ಲಿ ನಮ್ಮಲ್ಲಿ ಒಂದು ಆಸ್ಪತ್ರೆ ಬಂದ ಸಭಾಧ್ಯಕ್ಷರೇ ನಿಜವಾಗ್ಲೂ ನಮ್ಮ ಕ್ಷೇತ್ರದ ಎಲ್ಲ ತಾಯಂದರ ಪರವಾಗಿ ನಾನು ಕೃತಜ್ಞತೆ ಧನ್ಯವಾದಗಳನ್ನು ಸಮರ್ಪಿಸ್ತೀನಿ ಸಭಾಧ್ಯಕ್ಷರೇ ಉದ್ಯೋಗ ಉದ್ಯೋಗ ಸರ್ ಉದ್ಯೋಗ ಅಂತಂದರೆ ನಮ್ಮಲ್ಲೆಲ್ಲ ಓದಿ ಕೂತಾರೆ ಎಲ್ಲರೂ ಆದರೆ ಯಾವುದೇ ಉದ್ಯೋಗಗಳಿಲ್ಲ ಉದ್ಯೋಗ ಸೃಷ್ಟಿ ಆಗಬೇಕು ಆ ಓದಿದಂಥವರಿಗೆಲ್ಲ ಈಗೇನು ನಮ್ಮ ಕಲ್ಯಾಣ ಕರ್ನಾಟಕ ನೋಡಿರಿ ಕಲ್ಯಾಣ ಕರ್ನಾಟಕ ಅಂದ ತಕ್ಷಣವೇ ಎಲ್ಲರೂ ನನ್ನ ಕಡೆ ನೋಡ್ತಾರೆ ಕರ್ಯಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಹೆಚ್ಚು ಅನುದಾನ ತಗೊತಾರೆ ಅತಿ ಹೆಚ್ಚು ಅನುದಾನ ನಿಮಗೆ ಬರ್ತದ ನಿಜವಾಗ್ಲೂ ನಮಗೆ ಅದು ಡಾಕ್ಟರ್ ನಂಜುಂಡಪ್ಪ ಅವ್ರವರದೇ ಆಧಾರದ ಮೇಲೆ ನಮಗೆ ಅನುದಾನ ಬರ್ತಿದೆ ಸಭಾಧ್ಯಕ್ಷರೇ ಅದು ಯಾಕಂದ್ರೆ ಅತ್ಯಂತ ಹಿಂದುಳಿದ ತಾಲೂಕು ಗುಡಿಸಲ ಒಂದು ಮುಕ್ತ ಒಂದು ತಾಲೂಕು ಆಗಬೇಕನ್ನಂಥದ್ದು ಆ ವರದಿ ಉದ್ದೇಶಿತ್ತು ಇವತ್ತು ಕ್ರಮೇಣವಾಗಿ ಸುಧಾರಣೆ ಕಂಡು ಬರಕತ್ತದ ಸಭಾಧ್ಯಕ್ಷ ್ರೆ ಅದು ಕೂಡ ಆ ನಾವು ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀವಿ ಆದರೂ ಕೂಡ ಇನ್ನೂ ಸಾಕಷ್ಟು ಮನೆಗಳು ಕೊಡಬೇಕಾಗಿದೆ ಬಡವರಿಗೆಲ್ಲ ಈಗ ಮನೆಗಳು ಯಾವ ಮನೆಗಳೇ ಬಂದಿಲ್ಲ ಸಭಾಧ್ಯಕ್ಷರೇ ನಾವು ಗೆದ್ದ ಮೇಲೆ ಎರಡು ವರ್ಷ ಕಳೆದ್ವಿ ಒಂದು ಮನೆ ಕೊಡೋಕ್ಕಾಗಿಲ್ಲ ಆದರೂ ಕೂಡ ಕೆಲವೊಂದು ಮನೆಗಳು ಆಗ್ಯಾವ ಅಂತೇಳಿ ಬಂದು ಅವ್ರು ಏನೇನೋ ಆ ಬಡವರಲ್ಲಿ ಸರಿಯಾದ ದುಡ್ಡು ಅವೆಲ್ಲ ವಸೂಲಿ ಮಾಡೋಂಥದ್ದು ಕೂಡ ವಾತಾವರಣ ಕಂಡು ಬರ್ತದೆ ಅದನ್ನು ನಾವು ಯಾವುದೇ ಕಾರಣಕ್ಕೂ ಅದನ್ನು ಹೊಡಿಬೇಕು ಮತ್ತು ಇನ್ನೊಂದು ಸಭಾಧ್ಯಕ್ಷರೇ ಹಳ್ಳಿಗಳಲ್ಲಿ ರಸ್ತೆ ಸಮಸ್ಯೆ ಸಾಕಷ್ಟು ನಮ್ಮಲ್ಲೆಲ್ಲ ಅದು ಯಾಕಂದರೆ ಗ್ರಾಮೀಣ ಪ್ರದೇಶದಲ್ಲಿ ರಸ್ತೆ ಸುಧಾರಣೆ ಸುಧಾರಣೆ ಆಗ್ಬೇಕಾಯ್ತಿ ಅಂದರೆ ಅನುದಾನ ಬೇಕು ಸಭಾಧ್ಯಕ್ಷರೇ ಯಾಕಂದರೆ ನಾವು ಕಲ್ಯಾಣ ಕರ್ನಾಟಕ ಅನುದಾನಕ್ಕೆ ಇಂಥದ್ದೇ ಕೆಲಸಗಳು ತೊಗೋಬೇಕು ಅನ್ನೋಂಥದ್ದು ಮಾನದಂಡ ಇರೋದ್ರಿಂದ ಅದನ್ನು ನಾವು ಸ್ವಲ್ಪ ಅದನ್ನು ಗ ಸರ್ಕಾರ ಗಮನಿಸ್ಬೇಕು ಮಾನ್ಯ ಸಚಿವರು ಕೂಡ ಆ ಥರ ನಮ್ಗೆ ಕೊಡಬೇಕು ಸಭಾಧ್ಯಕ್ಷರೇ ಇನ್ನೊಂದು ಸಭಾಧ್ಯಕ್ಷರೇ ಬಸ್ಸುಗಳು ನಮಗಿಲ್ಲ ಈಗ ಶಕ್ತಿ ಯೋಜನೆ ಬಂದ ಮೇಲೆ ಬಸ್ಸಿನ ಕೊರತೆ ಸಾಕಷ್ಟು ಆಗಿದೆ ಸಭಾಧ್ಯಕ್ಷರೇ ಮೊನ್ನೆ ನನ್ನ ಕ್ಷೇತ್ರದಲ್ಲಿ ಒಂದು ಬಸ್ ಉರುಳಿ ಶಾಲಾ ಮಕ್ಕಳೋಗಂಥ ಬಸ್ ಉರುಳಿ ನಲವತ್ತು ಜನ ಮಕ್ಕಳಿಗೆಲ್ಲ ತೊಂದರೆಗಳಾದವು ಮತ್ತು ಒಬ್ಬ ಕಂಡಕ್ಟ್ರ್ ಪಾಪ ಇದ್ದದ್ದು ಒಬ್ಬ ಒಬ್ಬ ಮಗ ಇದ್ರಂಥವ್ರು ಅವರು ಕೂಡ ಅವ್ರ ಜೀವ ಹೋಯ್ತು ಅದಕ್ಕೆ ಯಾರು ಒಣೆ ಸಭಾಧ್ಯಕ್ಷೆ ಅದೇನು ಯಾವುದು ಆ ರಸ್ತೆ ಮತ್ತು ಅದೇನು ಹಳೇ ಗಾಡಿ ಅದು ಸ್ಟೇರಿಂಗ್ ಕೈಯಾಗಿ ಬಂದು ಆ ಮನುಷ್ಯ ಆಗ ಉಳ್ಳಿ ಆ ವ್ಯಕ್ತಿ ಸತ್ತ ಮತ್ತು ಕೈಕಾಲುಗಳು ಮುರಿದು ಸಾಕಷ್ಟು ಹಾನಿ ಅದವು ನಮಗೆ ಹೊಸ ಬಸ್ಸುಗಳು ಕೊಡಬೇಕಂತೇಳಿ ಸಚಿವರನ್ನ ನಾನು ಕೇಳ್ತಾ ಇದ್ದೀನಿ ಸಭಾಧ್ಯಕ್ಷರೇ ಓದ್ ಸಲ ನಾನು ಸೆಷನ್ನಲ್ಲಿ ಮಾತಾಡಿದ್ದೆ ಸಭಾಧ್ಯಕ್ಷರೇ ನಮ್ಮ ದೇವದುರ್ಗ ಅತಿಯಾಗಿ ಬೆಳೆದ್ರಿಂದ ಅಲ್ಲಿ ಚರಂಡಿ ಚರಂಡಿ ಬೇಕು ಅಂತೇಳಿ ಸಾಕಷ್ಟು ಸಲ ಮನವಿ ಸಚಿವರನ್ನ ನಾವು ಮಾಡಿದ್ವಿ ಸರ್ಕಾರದ ಗಮನಕ್ಕೆ ತಂದಿದ್ವಿ ಅದು ಕೂಡ ಇನ್ನೂ ಆಗಿಲ್ಲ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಮುರಾರ್ಜಿ ಶಾಲೆಗಳು ಸಭಾಧ್ಯಕ್ಷರೇ ಯಾಕಂದ್ರೆ ಈಗೆಲ್ಲ ಮಕ್ಕಳೆಲ್ಲ ಒಂದು ಮುರಾರ್ಜಿ ಶಾಲೆಗಳಿಗೆ ಹೋಗ್ಬೇಕು ಅಂತೇಳಿ ಎಕ್ಸಾಮ್ ಬರೆದು ಅವರೆಲ್ಲ ಪಾಸ್ ಆಗಿರ್ತಾರೆ ಕೆಲವ್ರು ಪಾಸ್ ಆಗಿರೋದಿಲ್ಲ ಆದರೆ ಹೆಚ್ಚಿನ ಸೀಟ್ಗಳು ಕೇಳ್ತಿದ್ದಾರೆ ಶಾಸಕರದೊಂದು ಲೆಟ್ರ್ ಕೊಡ್ರಿ ಅಂತ ಅವ್ರು ಬರ್ತಾರೆ ನಾವು ಲೆಟ್ರ್ ಕೊಡ್ತೀವಿ ಅಲ್ಲಿ ಏನೂ ಇಲ್ಲ ಯಾಕಂದರೆ ಕಮಿಟಿ ಡಿ ಸಿ ಅವರು ನೇತೃತ್ವದಲ್ಲಿ ಕಮಿಟಿ ರಚನೆ ಆಗಿರೋದ್ರಿಂದ ಹಂಗಾಗಿ ಅವರೇ ಅದಕ್ಕೆ ಅವರೇ ನೇಮಕ ಮಾಡ್ತಾರೆ ಹಂಗಾಗಿ ನಮ್ಮಲ್ಲಿ ನಮ್ಮ ತಾಲೂಕಿಗೆ ಹೆಚ್ಚಿನ ಒಂದು ಒಂದು ಹತ್ತು ಇಪ್ಪತ್ತು ಸೀಟು ಹೆಚ್ಚಿಗೆ ಕೊಡಬೇಕು ಅನ್ನೋಂಥದ್ದು ನನ್ನ ಬೇಡಿಕೆ ಅದು ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಇನ್ನೊಂದು ಹದಿನೈದನೇ ಕಾಲುವೆ ಪೂರ್ಣಗೊಳಿಸ್ಬೇಕಂತೇಳಿ ಸಾಕಷ್ಟು ಸಲ ಹೋರಾಟಗಳದು ನಮ್ಮ ರೈತರು ಭಾಳಷ್ಟು ಕಾಯ್ತಾ ಇದ್ದಾರೆ ಸಭಾಧ್ಯಕ್ಷರೇ ಅದು ಅಪೂರ್ಣ ಆಗ್ಯದ ಹಂಗಾಗಿ ಅದನ್ನು ನಾವು ಮಾಡಿಕೊಡೋದಕ್ಕೆ ನೀರಾವರಿ ಸಚಿವರು ಮತ್ತು ಎಲ್ಲರ ಗಮನ ಸೆಳೆಯೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಸಭಾಧ್ಯಕ್ಷರೇ ಇನ್ನೊಂದು ಸಭಾಧ್ಯಕ್ಷರೇ ಮಹಿಳಾ ಶೌಚಾಲಯಗಳು ಈಗಾಗಲೇ ಮಹಿಳಾ ಶೌಚಾಲಯಗಳು ಆಗಬೇಕು ಅಂತೇಳಿ ನಮ್ಮಲ್ಲಿ ಕೂಡ ಶೌಚಾಲಯಗಳಾಗ್ಯಾವ ಆದರೆ ಬರೀ ಅದು ಟೆಂಟ್ ಆ ಶೆಡ್ಗಳಷ್ಟೇ ನಿರ್ಮಾಣ ಆಗ್ಯಾವ ಸಭಾಧ್ಯಕ್ಷರೇ ಇನ್ನೂ ಅದು ಯಾವುದೇ ಕೆಲಸ ಆಗಿಲ್ಲ ಅದು ಯಾರು ಏಜೆನ್ಸಿ ಅಂತಲೇ ಗೊತ್ತಿಲ್ಲ ನಾವು ಯಾರನ್ನ ಕೇಳಬೇಕಂತಲೇ ಗೊತ್ತಿಲ್ಲ ಸಭಾಧ್ಯಕ್ಷರೇ ಅದ್ರ ಬಗ್ಗೆ ಸರ್ಕಾರದ ಗಮನಕ್ಕೆ ತರಕು ಬಯಸ್ತೀನಿ ಯಾಕಂದರೆ ಎಸ್ ಸಿ ಎಸ್ ಟಿ ಜನಾಂಗ ನಾವು ಜಾಸ್ತಿ ಇರೋದ್ರಿಂದ ಹಿಂಗೆ ಈಗೇನು ನಮ್ಮ ಎಸ್ ಟಿ ಅನುದಾನದಲ್ಲಿ ಗಂಗಾ ಕಲ್ಯಾಣ ಇರ್ಬೋದು ನೇರ ಸಾಲ ಇರ್ಬೋದು ಸ್ವಾವಲಂಬಿ ಸಾರತ್ ಇವೆಲ್ಲ ಭಾಳ ಕಡಿಮೆ ಒಂದು ಎರಡು ನಾಲ್ಕೈದು ಹಿಂಗೆ ಇದೇ ಥರ ಬಂದರೆ ನಮಗೆ ಹಂಚಿಕೆ ಮಾಡೋಕ್ಕೆ ಜಾಸ್ತಿ ತೊಂದರೆ ಆಗ್ತದೆ ಸಭಾಧ್ಯಕ್ಷರೇ ಯಾಕಂದರೆ ಇದು ಕೂಡ ಒಂದು ಉತ್ತರ ಕರ್ನಾಟಕದ ಸಮಸ್ಯೆಗಳೇ ಸಭಾಧ್ಯಕ್ಷರೇ ಒಂದು ಕ್ಷೇತ್ರದಂತ ಯಾರೂ ಅನ್ಕೋಬಾರದು ಯಾಕಂದರೆ ರಾಜ್ಯಾದ್ಯಂತ ಈ ಸಮಸ್ಯೆ ಇರೋದರಿಂದ ಇದು ಕೂಡ ಸುಧಾರಣೆ ಮಾಡಬೇಕು ಸಭಾಧ್ಯಕ್ಷರೇ ಪಂಚಾಯತಿಯಲ್ಲಿ ನಾವು ನೋಡ್ರಿ ಮೊನ್ನೆ ಸದಸ್ಯರುಗಳೇ ಇಲ್ಲಿ ಹೋರಾಟಕ್ಕೆ ಕುಂತಿದ್ರು ಪಂಚಾಯತ್ ಸದಸ್ಯರುಗಳು ಹದಿನೈದನೇ ಹಣಕಾಸು ಬಿಡುಗಡೆ ಆಗಿಲ್ಲ ನಮಗೆ ಹದಿನೈದು ಹಣಕಾಸು ಕೊಟ್ಟಿಲ್ಲ ಹೆಂಗ ನಾವು ಕೆಲಸ ಮಾಡೋಣ ಅಂತೇಳಿ ಅದು ಕೂಡ ಗಮನಹರಿಸಬೇಕು ಸಭಾಧ್ಯಕ್ಷರೇ ಅತಿ ಈಗ ಮೊನ್ನೆ ಅತಿವೃಷ್ಟಿಯಿಂದ ಸಾಕಷ್ಟು ರೈತರ ಬೆಳೆಗಳಾಳೋದು ಬರೇ ನಮ್ಮ ರಾಯಚೂರು ಅಷ್ಟೇ ಅಲ್ಲ ಸಭಾಧ್ಯಕ್ಷರೇ ದೇವದುರ್ಗ ಅಷ್ಟೇ ಅಲ್ಲ ಇಡೀ ಕಲ್ಯಾಣ ಕರ್ನಾಟಕದಾಗ ನಾವು ಕೂಡ ನಮ್ಮ ಉಪನ ನಮ್ಮ ವಿರೋಧ ಶಾಸಕಾಂಗ ಪಕ್ಷದ ನಾಯಕರು ಸುರೇಶ್ ಬಾಬಣ್ಣವರು ನಾವು ಎಲ್ಲರೂ ಒಂದು ತಂಡನೇ ಹೋಗಿದ್ವಿ ನಮ್ಮಲ್ಲೆಲ್ಲ ಬ್ರಿಡ್ಜ್ಗಳು ಕಿತ್ತಿ ಎಲ್ಲ ಎಲ್ಲ ಊರುಗಳೆಲ್ಲ ಮುಳಿಗೋದಂಥ ವಾತಾವರಣ ನಾವು ಕಂಡೀವಿ ಆದರೂ ಕೂಡ ಅವ್ರಿಗೆ ಇವತ್ತಿಗೂ ಪರಿಹಾರ ಸರಿಯಾಗಿ ಬಂದಿಲ್ಲ ಸಭಾಧ್ಯಕ್ಷರೇ ಹಂಗಾಗಿ ಸ್ವಲ್ಪ ಜಾಸ್ತಿ ಒಂದು ಅನುದಾನವನ್ನು ಸರಿಯಾಗಿ ಕೊಡಬೇಕು ಯಾಕಂದರೆ ನಮಗೆ ನಿಜವಾಗ್ಲೂ ನೂರ ಹದಿನೇಳು ಕೋಟಿ ಅನುದಾನ ಬಂದದ ನಿಜವಾಗಲೂ ಸಂತೋಷ ಆದರೆ ಇಲ್ಲಿವರೆಗೆ ಕಲ್ಯಾಣ ಕರ್ನಾಟಕದ ಯಾಕಂದ್ರೆ ನಾನು ಎರಡೇ ವರ್ಷ ಆಯಿತು ನನಗೆ ಗೆದ್ದು ಎರಡೂವರೆ ವರ್ಷ ಆಯಿತು ಇನ್ನು ಇವರಿಗಾದರೂ ಇಲ್ಲಿವರೆಗಾದದ್ದು ಏನಾಯಿತು ಇವತ್ತಿಗಿನ ಸಮಸ್ಯೆಗಳ ಗೂಡಾಗಿ ನಾನು ದೇವದ್ರಿಗಾದಂತಂದರೆ ಎಲ್ಲರೂ ಅದನ್ನು ನೋಡಿದಾಗ ಏನು ನಮ್ಮ ಇಷ್ಟ ಅನ್ನದ ಅಂದಾಗ ನಿಜವಾಗ್ಲೂ ಹೌದಲ್ಲ ನಾನು ಇನ್ನೂ ಅಭಿವೃದ್ಧಿ ಮಾಡಬೇಕು ಅನ್ನೋಂಥದ್ದು ಕೂಡ ನನಗೆ ಭಾಳ ಇದಾಗ್ತದೆ ಸಭಾಧ್ಯಕ್ಷರೇ ಸಭಾಕ್ಷರೇ ಉತ್ತರ ಕರ್ನಾಟಕ ಭಾಗದಲ್ಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳು ಬರಬೇಕು ಸಭಾಧ್ಯಕ್ಷರೇ ಇದರಿಂದ ನಮ್ಮ ಯುವಕರಿಗೆ ಉದ್ಯೋಗಕ್ಕಾಗಿ ಬೆಂಗಳೂರಿಗೆ ಪುಣ್ಯಕ್ಕೆ ಹೋಗೋದು ತಪ್ತದ ಸಾಕಷ್ಟು ವಿಷಯಗಳನ್ನು ಸಾಕಷ್ಟು ರೀತಿಯಲ್ಲಿ ಚರ್ಚೆ ಮಾಡ್ಯಾರ ಆದರೆ ನಮಗೂ ಕೂಡ ಈಗ ಪ್ರತಿ ತಾಲೂಕಿಗೆ ಮಧ್ಯಮ ಕೈಗಾರಿಕೆಗಳು ಪ್ರಾರಂಭವಾಗಬೇಕು ಸಭಾಧ್ಯಕ್ಷರೇ ಇದ್ರಲಿಂದ ಸ ನಮಗೆ ಅನುಕೂಲ ಆಗ್ತದೆ ಸಭಾಧ್ಯಕ್ಷರೇ ಹಂಗಾಗಿ ನಾವು ಸಂಪೂರ್ಣ ಅಭಿವೃದ್ಧಿ ಆಗಬೇಕು ಬಡವರ ಒಂದು ಕಷ್ಟಗಳ ನಿರ್ಮೂಲನೆ ಆಗಬೇಕು ಅಂತಂದರೆ ಸರ್ಕಾರ ಒಂದು ವಿಶೇಷ ಪ್ಯಾಕೇಜ್ ಏನು ಉತ್ತರ ಕರ್ನಾಟಕಕ್ಕೆ ಒಂದು ವಿಶೇಷ ಪ್ಯಾಕೇಜ್ ಕೊಡಿರಿ ಎಲ್ಲನೂ ಒಂದೇ ಸಲ ಒಂದೇ ಒಂದು ಈ ವರ್ಷದಲ್ಲೇ ಬಗೆರ್ಸ ಬಹುದು ಅನ್ನ ಒಂದು ಜನರ ಬೇಡಿಕೆ ಆದ ಸಭ್ಯಕ್ಷರೆ ಹಂಗಾಗಿ ಸಲ ನಮ್ಗೆ ಒಂದು ಅವಕಾಶ ಮಾಡಿ ಕೊಡ್ರಿ ಅನ್ನೋ ಒಂದು ಮಾತು ಮಾತೇಳ್ತಾ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಉತ್ತ ಈಗ ನಮ್ಮಲ್ಲಿ ಕಾಲೇಜುಗಳು ಕೂಡ ಬೇಕು ಮಹಿಳಾ ಹಾಸ್ಟೆಲ್ಗಳು ಕೂಡ ಬೇಕು ಕಾಲೇಜುಗಳು ಮಹಿಳಾ ಕಾಲೇಜುಗಳು ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡಬೇಕು ಸಭಾಧ್ಯಕ್ಷರೇ ಆ ಉತ್ತರ ಕರ್ನಾಟಕದ ಮಕ್ಕಳ ಅಪೌಷ್ಟಿಕತೆ ಕೂಡ ನಿವಾರಣೆ ಆಗಬೇಕು ಅನ್ನೋ ಒಂದು ಹೇಳ್ತಾ ದಯಮಾಡಿ ಯಾವುದೇ ತಾರತಮ್ಯಗಳಾಗಬಾರ್ದು ಸಭಾಧ್ಯಕ್ಷರೇ ನಾನು ಕೂಡ ನಾನೇನು ಮಾತಾಡ ಮಾತಾಡುವ ಸಮಯನ ಜಾಸ್ತಿ ತಗೊಳ್ಳೋದಿಲ್ಲ ಇನ್ನೂ ಸಾಕಷ್ಟು ಯಾಕಂದರೆ ಉತ್ತರ ಕರ್ನಾಟಕದ ವಿಶೇಷವಾಗಿ ಮಾತಾಡೋಂಥ ಸಾಕಷ್ಟು ಅದರ ಸವಾದರೆ ನಂದು ಇಷ್ಟೇ ನಾ ನಮ್ಮ ತಾಲೂಕಿಗೆ ನೋಡಿರಿ ಒಂದು ಲೇ ಈಗ ತಾರತಮ್ಯ ಯಾಕೆ ಅಂತ ನಾನು ಹೇಳ್ತೀನಿ ನಮ್ಮ ಜಿಲ್ಲೆಯಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ನಾನೊಬ್ಬ ಮಹಿಳೆ ನಾನು ಗೆದ್ದೀನಿ ಆದರೆ ಅಲ್ಲಿ ನೋಡಿದರೆ ಕೆಲವೊಂದು ನಮಗೆ ಕೆಲಸ ಆಗೋದಿಲ್ಲ ತಾರತಮ್ಯಗಳಾಗ್ತವ ನಾವು ಕೇಳಿದಂಥ ಅಧಿಕಾರಿಗಳು ಬ ಬಂದು ಅವರು ಒಂದು ಸ್ವಯಂ ಪ್ರೇರಿತರ ಕೆಲಸ ಮಾಡಬೇಕು ನಾವು ಹೇಳಿದ್ದೆ ಕೇಳಬೇಕಂತ ನಾನು ಯಾವತ್ತೂ ಹೇಳದಿಲ್ಲ ಸಭಾಧ್ಯಕ್ಷರೇ ಯಾರಾದರೂ ಒಂದು ಲೆಟ್ರ್ ಕೊಟ್ಟರೆ ನಾನು ಇಂಥ ನಿಗಮ ಅಂತ ಹೇಳೋದಿಲ್ಲ ಸಭಾಧ್ಯಕ್ಷರೇ ಅಲ್ಲಿ ಹೋಗಿ ನಾನು ಕೇಳಿದೆ ನಾನೇ ಸ್ವತಃ ಹೋಗಿ ಆ ನಿಗಮಕ್ಕೆ ಭೇಟಿಯಾಗಿ ಅಲ್ಲರಿ ನಾನು ಲೆಟ್ರ್ ಕೊಟ್ಟಿದ್ದೆ ಏನಾದರೂ ಲೋನ್ಗಳೇನಾದ್ರೂ ಶ್ಯಾಂಕ್ಷನ್ ಅಂತ ಕೇಳಿದೆ ಸಭಾಧ್ಯಕ್ಷರೇ ಅವರು ಪಾಪ ಒಂದು ಫೈಲಲ್ಲಿ ನಾನು ಐವತ್ತು ಇಪ್ಪತ್ತು ಲೆಟ್ರ್ಗಳನ್ನು ಜೋಡಿಸಿ ಇಟ್ಬಿಟ್ಟಿದ್ರು ಏನು ರೀ ಇಲ್ಲಿಟ್ಟಿರಲ್ಲ ಯಾಕಂತ ಕೇಳಿದರೆ ಇಲ್ಲರಿ ಮೇಡಮ್ ಹಂಗೆ ನಾವು ನಿಮ್ಮ ಬಂದು ಜೋಪಾನ ಇಟ್ಟಿವಿ ನಾವು ಅಲ್ಲಿ ನಾವು ನಿಮ್ಗೆ ಕೇಳಿದಷ್ಟು ಅನುದಾನ ಕೊಡಬೇಕಂದ್ರೆ ನಮ್ಗೆ ಆದೇಶ ಆಗಬೇಕು ಅಂತೇಳಿ ಇದು ತಾರತಮ್ಯ ಅಂತ ನನಗೆ ಅನಿಸ್ತದೆ ಸಭಾಧ್ಯಕ್ಷರೇ ನಾವೆಲ್ಲರೂ ಒಂದು ಕನಸಿಟ್ಕೊಂಡು ಬಂದೀವಿ ಸಭಾಧ್ಯಕ್ಷರೇ ಯಾರು ಎಲೆಕ್ಷನ್ ಹೆಂಗಾಗ್ಯದ ಗೊತ್ತಿಲ್ಲ ಎಲ್ಲ ರೀತಿಯಿಂದನು ಕೂಡ ಅವರೆಲ್ಲ ಸೀನಿಯರ್ ಇರ್ತಾರೆ ರಾಜಕೀಯ ಅನುಭವಗಳಿರ್ತಾವೆ ಅವರಿಗೆಲ್ಲ ಸಾಕಷ್ಟು ಶಕ್ತಿ ಇರ್ತದ ಅಂಥವ್ರು ಅಧಿಕಾರಕ್ಕೆ ಬಂದರು ಸಭಾಧ್ಯಕ್ಷರೇ ನಾನು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಮನೆ ಮನೆ ಮನೆಗೆ ಹೋಗಿ ಎಲ್ಲರನ್ನ ಓಟ್ ಕೇಳಿ ನಿಮ್ಮ ಕೆಲಸ ಎಲ್ಲ ಮಾಡಿಕೊಡ್ತೀನಿ ಅಂಥೇಳಿ ನಾನು ಅವರಿಗೆ ಒಂದು ಮಾತು ಕೊಟ್ಟೀನಿ ಸಭಾಧ್ಯಕ್ಷರೇ ಆ ಮಾತಿನ ಪ್ರಕಾರ ನಮ್ಮ ಮಹಿಳಾ ಕ್ಷೇತ್ರಗಳೆಲ್ಲೇ ಇರಲಿ ಅವರಿಗೆಲ್ಲ ಒಂದು ಗೌರವದಿಂದ ನಮ್ಮ ಅಲ್ಲಿ ಅಧಿಕಾರಿಗಳನ್ನು ಸ್ವಲ್ಪ ನೋಡ್ರಿ ಯಾಕಂದರೆ ಯಾರು ಬರ್ತಾರೋ ಯಾರು ಥರ ಗೊತ್ತಾಗೋದಿಲ್ಲ ಸಭಾಧ್ಯಕ್ಷರೇ ಅಧಿಕಾರಿಗಳು ಒಂದು ಶಾಲು ಒಂದು ಹೂವಿನಾರ ತೊಗೊಂಬರ್ತಾರೆ ಅವಾಗ ಇವರು ಯಾರು ಏನಂತ ಕೇಳಿದಾಗ ನಾವು ಇಲ್ಲಿ ಬಂದಿವ್ರಿ ನಿಮ್ಮಲ್ಲಿ ಅಂತ ಈ ಥರ ವ್ಯವಸ್ಥೆ ನಮಗಾಗಿದ್ದು ನೋಡಿದರೆ ನಿಜವಾಗ್ಲೂ ಅವಮಾನ ಅಂತ ಅನ್ನಿಸ್ತದೆ ಸಭಾಧ್ಯಕ್ಷರೇ ಯಾರನ್ನ ಒಳ್ಳೆಯ ನುರಿತಂಥ ಒಂದು ಅಧಿಕಾರಿಗಳನ್ನ ನಮ್ಮ ತಾಲೂಕಿಗೆ ಕೊಡ್ರಿ ಸಭಾಧ್ಯಕ್ಷರೇ ಅವ್ರಲಿಂದ ನಾವು ಕರ್ಕೊಂಡು ಗೌರವದಿಂದ ನಾವು ಕೆಲಸ ಮಾಡ್ತೀವಿ ನಾವೇನು ಯಾವ ಯಾರ ಮೇಲೆ ಒತ್ತಡ ಹಾಕೋದೆಲ್ಲ ಏನಿಲ್ಲ ನಾವು ಮಹಿಳೆಯರು ಯಾಕಂದರೆ ನಾವು ಯಾವಾಗಲೂ ಮನೇಲಿರೋದ್ರಿಂದ ಮನೇಲಿ ಬಂದು ಜನ ನಮ್ಮ ರೈತರು ಯುವಕರು ಮಹಿಳೆಯರು ಸಾಕಷ್ಟು ಕೆಲಸಗಳನ್ನು ಕೇಳ್ತಿರ್ತಾರೆ ಸಭಾಧ್ಯಕ್ಷರೇ ಹಂಗಾಗಿ ನನಗೊಂದು ಇದೊಂದು ಗಮನಿಸ್ಬೇಕು ಸರ್ಕಾರ ಅನ್ನೋಂಥ ಒಂದು ಮಾತನ್ನ ನಾನು ಹೇಳೋಕೆ ಇಷ್ಟಪಡ್ತೀನಿ ಸಭಾಧ್ಯಕ್ಷರೇ ನಾನು ಮಾತು ಮುಗಿಸೋದಕ್ಕಿಂತ ಮುಂಚೆ ಇವತ್ತು ನಾವು ಬಸವಣ್ಣವರ ನಾಡಿನಲ್ಲಿ ಇವತ್ತೇನು ನಮ್ಮ ಸುವರ್ಣ ಸೌಧದಲ್ಲಿ ಹದಿನಾರನೇ ಏನು ಅಧಿವೇಶನ ನಡೆದದ ಸಭಾಧ್ಯಕ್ಷರೇ ಆದರೆ ಮಾತು ಮುಗಿಸೋದಕ್ಕಿಂತ ಮುಂಚೆ ಬಸವಣ್ಣವರು ಚಿನ್ನ ನಾನು ಯಾಕಂದ್ರೆ ಸ್ಟಾರ್ಟಿಂಗೆ ನಾನು ಹೇಳ್ಬೇಕಂದಿದ್ದೆ ನನಗಾದ ಒಂದು ಅವಮಾನ ಮತ್ತು ನನ್ನಲ್ಲಿ ಎಲ್ಲ ಶಾಸಕರುಗಳಿಗೆ ಆದಂಥ ತಾರತಮ್ಯಗಳು ಇವನ್ನೆಲ್ಲ ಸ್ವಲ್ಪ ಸ ಸದನದ ಗಮನಕ್ಕೆ ತಂದು ನಾನು ಏನಾದರೂ ಕೇಳೋಣ ಅಂತ ನಾನು ಅನ್ಕೊಂಡಿದ್ದೆ ಸಭಾಧ್ಯಕ್ಷರೇ ಇಷ್ಟೇ ಇವನ್ ಯಾರವ ಆರವ ಇವನ ಯಾರವ ಅನ್ನದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆ ಮಗನೊಂದಿರಿಸದಯ್ಯ ಕೂಡಲ ಸಂಗಮ ದೇವ ಅಂದಂಗೆ ನೀವು ನಮ್ಮನ್ನ ಯಾರು ಏನು ಅಂತೇಳಿ ಭೇದ ಭಾವ ಮಾಡಬೇಡ್ರಿ ನಾವೆಲ್ಲರೂ ಸದನದ ಒಂದು ಒಂದು ಇದೇನು ಒಂದು ಒಂದು ತಾಯಿ ಮಕ್ಕಳಿದ್ದಂಗೆ ಸರ್ಕಾರಕ್ಕೆ ನಾವು ಕೂಡ ಒಂದಂಗೆ ನಾವು ನಿಮ್ಮ ಇರ್ತೀವಿ ನಮಗೊಂದು ಅವಕಾಶ ಕೊಡ್ರಿ ಮುಂದಿನ ರಾಜಕಾರಣಕ್ಕೆ ಬರಬೇಕಾಯ್ತಂದ್ರೆ ಜನ ನಮ್ಮನ್ನ ನೋಡಿ ಬರಬೇಕು ಅಲ್ಲಿ ಕರಮ್ನವ್ರಿಗೆ ಆದಗೈತಿ ನಿಮ್ಗೆ ಆತದ ನೋಡು ಅಂತೇಳಿ ಮಹಿಳೆಯರನ್ನ ಯಾರನ್ನ ರಾಜಕಾರಣಕ್ಕೆ ಪರಿಸ್ಥಿತಿ ಬರ್ತದ ಹಂಗಾಗಿ ದಯಮಾಡಿ ನಮ್ಮ ಕ್ಷೇತ್ರಕ್ಕ ನಮ್ ಜಿಲ್ಲೆಗೆ ನಮ್ಮ ಕರ್ನಾಟಕಕ್ಕ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಎಲ್ಲಾ ಕರ್ನಾಟಕ ಒಂದೇ ಎಲ್ಲರಿಗೂ ಎಲ್ಲರಿಗೊಂದು ಒಳ್ಳೆ ಅವಕಾಶನ ಅನುದಾನವನ್ನ ಒದಗಿಸಿ ತಾರತಮ್ಯ ಮಾಡ್ದಂಗ ಒಂದು ಅವಕಾಶ ಕೊಡ್ರಿ ಆ ಇವತ್ತು ನಾನ್ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಿ ಮಾತುಗಳನ್ನ